ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ, ಕನ್ನಡಿ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಕನ್ನಡ ದೇಶದಲ್ಲಿ ಎಲ್ಲಿ ಹೋದ್ರೂ, ಯಾವುದೇ ಮೂಲೆಗೆ ಹೋದ್ರು, ಯಾವುದೇ ಜಿಲ್ಲೆಗೆ ಹೋದ್ರು, ಯಾವುದೇ ಹಳ್ಳಿಗೆ ಹೋದ್ರು ಸರಣಿ ಹತ್ಯೆಗಳು ತುಂಬಾ ನಡೀತಾ ಇದೆ. ಗೂಂಡಾಗಿರಿ ಆರ್ಭಟ ತುಂಬಾ, ಗೂಂಡಾಗಿರಿಯ ನಾದ ಕೇಳಿಸ್ತಾ ಇದೆ ಎಲ್ರಿಗೂ, ಇಡೀ ಕರ್ನಾಟಕದ ಜನರಿಗೆ. ಅದ್ರ ಶೋಷಣೆಗೂ ತುಂಬಾ ಒಳಪಟ್ಟಿದ್ದಾರೆ. ಈ ಸರಣಿ ಹತ್ತ ಆತ್ಮಹತ್ಯೆಗಳನ್ನ ಇಷ್ಟೆಲ್ಲ ನಡೀತಿದ್ರು ಈ ಸರಣಿ ಆತ್ಮ ಆತ್ಮಹತ್ಯೆಗಳನ್ನ ತಡೆಯಕ್ ಆಗ್ತಾ ಇಲ್ಲ ಸರ್ಕಾರದ ಕೈಯಲ್ಲಿ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ. ಏನ್ ಇಷ್ಟೊಂದು ಸರಣಿಯ ಆತ್ಮಹತ್ಯೆಗಳು, ದಬ್ಬಾಳಿಕೆ, ಶೋಷಣೆ, ಗೂಂಡಾಗಿರಿ, ತುಂಬಾ ಹೊಲಸು ಮಾತುಗಳಲ್ಲಿ ಆ ಬ- ಆ ಬ ಆ ಬಡಬಗ್ಗರ್ನ, ಮಧ್ಯಮ ಮಧ್ಯಮ ವರ್ಗದವ್ರನ್ನ ತುಂಬಾ ಹೀನಾಯವಾಗಿ ನಿಂದನೆ ಮಾಡೋದು, ಹೊಲಸು ಮಾತು ಮಾತುಗಳು ಮಾತಾಡೋದು, ಆತ್ಮಹತ್ಯೆಗೆ ಪ್ರಚೋದನೆ ಕೊಡುವಂತಹ ಮಾತುಗಳು, ಈ ಇದಕ್ಕೆ ಬೇಸತ್ತು ಎಷ್ಟೋ ಜನ, ಎಷ್ಟೋ ಹಳ್ಳಿಗಳಲ್ಲಿ ಎಷ್ಟೋ ಜನ ಕುಟುಂಬಗಳು ಖಾಲಿ ಮಾಡ್ಕೊಂಡು ಗುಳೆ ಹೋಗುವಂಥದ್ದಾಗಿರ್ಬೋದು. ಇಷ್ಟೆಲ್ಲಾ ನಡೀತಿದ್ರು ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ನಮ್ಮ ರಕ್ಷಕರು ಏನ್ ಮಾಡ್ತಾವ್ರೆ? ಈ ರೀತಿ ನಡೀತಾ ಇದ್ರು ರಕ್ಷಕರು ಯಾಕೆ ಕ್ರಮ ತಗೊಂತಾ ಇಲ್ಲ? ಈ ಸರಣಿ ಆತ್ಮಹತ್ಯೆಗಳು, ಕಿರುಕುಳಗಳು, ಈ ಗೂಂಡಾಗಿರಿ ಆರ್ಭಟ ಜಾಸ್ತಿ ಆದಾಗ ಎಲ್ಲಾ ಮಾಧ್ಯಮ, ನಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಪ್ರಕಟ ಆದಾಗ ಸರ್ಕಾರ ಒಂದು ಇಪ್ಪತ್ತೈದನೇ ತಾರೀಕು ಸಭೆ ಸೇರುತ್ತೆ. ಸಭೆ ಸೇರಿ ಮಾನ್ಯ ಮುಖ್ಯಮಂತ್ರಿಗಳು ಕಟ್ಟುನಿಟ್ಟಿನ ಎಚ್ಚರಿಕೆ ಕೊಡ್ತಾರೆ, ಎಲ್ಲ ಆಗುತ್ತೆ. ಸರಿ, ಪರಿಹಾರ ಏನು ಅದಕ್ಕೆ? ಸಭೆ ಸೇರಿದ್ರಿ, ಸುಗ್ರೀವಾಜ್ಞೆ ತರ್ತೀರಾ, ಮತ್ತೆ ಒಂದು ಕಾನೂನು ಶಾ- ಒಂದು ಕಠಿಣ ಕಾನೂನು ತರ್ತೀರಾ, ಶಾಸನ ತರ್ತೀರಾ, ಒಪ್ಕೊಳ್ಳೋಣ. ಆ ಸಭೆಯ ಪ್ರತಿಫಲ ಏನು? ಆ ಪ್ರತಿಫಲ ಬೇಕಲ್ಲ. ಇಷ್ಟು ಸರಣಿ ಆತ್ಮಹತ್ಯೆಗಳು ಮಾಡ್ತಿದ್ರು ಆತ್ಮಹತ್ಯೆ ಮಾಡ್ಕೊಂಡು ಎಷ್ಟು ಜನ ಬಂಧನ ಮಾಡಿದೀರಾ? ಅಕ್ರಮವಾಗಿ ಬಡ್ಡಿ ದಂಧೆಕೋರರು ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಮತ್ತೆ ಮೈಕ್ರೋ ಫೈನಾನ್ಸ್ ಅವರು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಎಷ್ಟು ಜನ ಮೈಕ್ರೋ ಮೈಕ್ರೋ ಸಂಸ್ಥೆ, ಮೈಕ್ರೋ ಫೈನಾನ್ಸ್ಗಳಲ್ಲಿ ಆ ಸಂದರ್ಭ ಆ ಶಾಖೆಯಲ್ಲಿ ಯಾರು ಎಷ್ಟು ಜನ ಯಾವ ನಿರ್ದೇಶಕರು ಇರ್ತಾರಲ್ಲ, ಎಷ್ಟು ಜನ ಬಂಧನ ಮಾಡಿದಿರಾ? ಆ ಆತ್ಮಹತ್ಯೆ ಸಂಬಂಧಪಟ್ಟಂಗೆ, ಈ ಗೂಂಡಾಗಿರಿ ಸಂಬಂಧಪಟ್ಟಂಗೆ, ಆರ್ಭಟಕ್ಕೆ ಸಂಬಂಧ ಎಷ್ಟು ಜನ ಗೂಂಡಾಗಳು ಬಂಧನ ಮಾಡಿದಿರಾ? ಮತ್ತೆ ಇನ್ನ ಆರ್ ಬಿ ಐ ಯಾವುದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಇಷ್ಟೆಲ್ಲಾ ಶೋಷಣೆಗಳು, ಇಷ್ಟೆಲ್ಲಾ ಸರಣಿ ಆತ್ಮ ಆತ್ಮಗಳು ಈ ಎಷ್ಟೆಲ್ಲ ನಡೀತಾ ಇದ್ರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವ್ರು ಏನ್ ಮಾಡ್ತಾವ್ರೆ? ಇಲ್ಲಿನ ಅಧಿಕಾರಿ ಏನ್ ಮಾಡ್ತಾವನೆ?
ಮತ್ತೆ ಅವ್ರಿಗೆ ಏನ್ ಶಿಕ್ಷೆ? ಇಷ್ಟೆಲ್ಲ ಆದ್ರೂ ಅವ್ರು ಕ್ರಮ ತಗೊಂಡಿರೋದಕ್ಕೆ ಏನ್ ಶಿಕ್ಷೆ ಇದೆ? ಮತ್ತೆ ಇಷ್ಟೆಲ್ಲ ಆತ್ಮಹತ್ಯೆ, ಗೂಂಡಾಗಿರಿ, ಬ ಇಂಥ ಬಡವ್ರ ಮೇಲೆ ಮಧ್ಯಮ ವರ್ಗದವರ ಶೋಷ ಶೋಷಣೆ, ಗೂಂಡಾಗಿರಿ, ದಬ್ಬಾಳಿಕೆ ಇಂಥ ಇಷ್ಟೆಲ್ಲ ನಡೀತಾ ಇದ್ರು ಆ ಠಾಣಾ ವ್ಯಾಪ್ತಿಯಲ್ಲಿ ವೃತ್ತ ನಿರೀಕ್ಷಕರಾಗಿರ್ಬೋದು ಅಥವಾ ಉಪನಿರೀಕ್ಷಕರಾಗ್ಬೋದು, ರಕ್ಷಕರು ಯಾವುದೇ ರೀತಿಯ ಕ್ರಮ ಕಳ ತಗೊಂಡಿಲ್ಲಲ್ಲ, ಆತ್ಮ ಕ್ರಮ ತೆಗೆದುಕೊಳ್ಳಿ ಅವ್ರ ಆತ್ಮಹತ್ಯೆ ಶರಣಾದಾಗ ಅವ್ರ ವಿರುದ್ಧ ಏನ್ ಕ್ರಮ ತಗೊಂಡಿದ್ರ? ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ಏನೂ ಪ್ರಸ್ತಾಪ ಆಗ್ಲಿಲ್ಲ. ಹೊಸ ಸುಗ್ರೀವಾಜ್ಞೆ ಜಾರಿಗೆ ತರ್ತೀರಾ ಸರಿ, ತನ್ನಿ. ಮತ್ತೆ ನೀವು ಜಾರಿಗೆ ತಂದಾಗ ಇವ್ರು ಯಾಕೆ ಇವ್ರು ಕ್ರಮ ತಗೊಂಡು ನಮ್ಮ ರಕ್ಷಕರು ನಮ್ ಏನ್ ರಕ್ಷಕರು ಕ್ರಮ ತಗೊಂಡ್ರೆ ಏನ್ ಮಾಡ್ತೀರಾ? ಅವ್ರಿಗೂ ಶಿಕ್ಷೆ ಇರ್ಬೇಕಲ್ಲ. ಮತ್ತೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಇವರು ಕೈ ಕಟ್ ಕುತ್ಕೊಂಡಿದ್ರೆ ಅವರು ಕೆಲಸ ಮಾಡಲ್ಲ, ಅವ್ರಿಗೊಂದು ಶಿಕ್ಷೆ ಇರ್ಬೇಕಲ್ಲ. ಇವ್ರ ವಿರುದ್ಧ ಜವಾಬ್ದಾರಿಯಿಂದ ನುಂಚ್ಕೊಳ್ಳೋರ್ಗೊಂದು ಶಿಕ್ಷೆ ಇರ್ಬೇಕಲ್ಲ, ಇವ್ರಿಗೂ ಶಿಕ್ಷೆ ಒಳಪಡಿಸ್ಬೇಕು. ಮತ್ತೆ ಈಗ ಈಗಿನ ಸರಣ ಸರಣಿ ಆತ್ಮ ಆತ್ಮಗಳು ಏನು ಮತ್ತೆ ಕಿರುಕುಳ ಗೂಂಡಾಗಿ ಏನು ಅನುಭವಿಸಿದಾರೋ ಅವ್ರಿಗೆ ಸೂಕ್ತ ರಕ್ಷಣೆ ಕೊಟ್ಟು, ಮತ್ತೆ ಆತ್ಮಹತ್ಯೆ ಮಾಡ್ಕೊಂಡಂತವ್ರಿಗೆ ಸರ್ಕಾರದಿಂದ ಒಂದು ಕೋಟಿ ಪರಿಹಾರ ಕೊಡ್ಬೇಕೀಗ. ಸರ್ಕಾರದಿಂದ ಒಂದು ಕೋಟಿ ಪರಿಹಾರ ಕೊಟ್ಟು ಅದು ಅವ್ರ ಕಡೆಯಿಂದ ಮೈಕ್ರೋ ಫೈನಾನ್ಸ್ ಯಾರು ಕಿರುಕುಳ ಕೊಟ್ಟರೆ ಅವ್ರ ಕಡೆಯಿಂದ ವಸೂಲಿ ಮಾಡಿ, ಮತ್ತೆ ಆರ್ ಬಿ I bank ಇಂದ ಯಾವ್ದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದನೂ ವಸೂಲಿ ಮಾಡಿ. ಯಾಕಂದ್ರೆ ಅವ್ರು ಕ್ರಮ ತಗೊಂಡಿದ್ದಕ್ಕೆ ಇವ್ರು ಈ ಆಟಗಳಾಡಿರೋದು, ಅಕ್ರಮವಾಗಿ ಅವ್ರಿಗೆ ವ್ಯವಹಾರ ಮಾಡಕ್ ಮಾಡಿದಕ್ಕೆ ಈ ತರ ಆಟಗಳಾಡ್ತಾ ಇರೋದು ಅವರು. ಅವರಿಂದ ಅವರು ಇದಕ್ಕೆ ನೇರವಾದ ಕಾರಣ. ಮತ್ತೆ ಇವ್ರೇನು ನಮ್ಮ ರಕ್ಷಕರು ಅವರು ಏನು ಕರ್ತವ್ಯ ಲೋಪ ಮಾಡಿದಾರ ಅವ್ರ ವಿರುದ್ಧನೂ ಕ್ರಮ ತಗೊಳ್ಳಿ, ಎಲ್ಲರ ವಿರುದ್ಧನೂ ಇದು ಅದಕ್ಕೆ ಒಂದು ಪೂರಕವಾದ ಕಾನೂನು ರಚನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಹಾಗೂ ಕಡ್ಡಾಯವಾಗಿ ಶತಾಯಗತಾಯ ಈಗೇನು ಆತ್ಮಹತ್ಯೆ ಮಾಡ್ಕೊಂಡ್ರು ಕನಿಷ್ಠ ಅಂದ್ರೆ ಒಂದೊಂದು ಕೋಟಿ ಪರಿಹಾರ ಕೊಟ್ಬಿಟ್ಟು ಪರಿಹಾರ ಕೊಟ್ಟು ಅವ್ರು ಅವ್ರೇನ್ ಮಾಧ್ಯಮ ಅವರು ಮಧ್ಯಮ ವರ್ಗದವರಾಗಿರ್ಬೋದು ಅಥವಾ ತುಂಬಾ ತೀವ್ರ ನಿರ್ಗತಿಕ ಬಡವರು ಏನ್ ತಗೊಂಡಿದ್ರಲ್ಲ ಅವ್ರ ಕುಟುಂಬಕ್ಕೆ ಮುಂದಕ್ಕೆ ಆಸರೆ ಆಗ್ಲಿ, ಅವ್ರ ಅವ್ರ ಕುಟುಂಬ ನೆಮ್ಮದಿಯಿಂದ ಕಡೆವರೆಗೂ ಚೆನ್ನಾಗಿರ್ಲಿ ಅಂತ ಬಿಟ್ಟು ಅವ್ರು ಒಂದೊಂದು ಒಂದೊಂದು ಕೋಟಿ ಪರಿಹಾರ ಕೊಡ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಏನು ಈ ಮೈಕ್ರೋ ಫೈನಾನ್ಸ್ ಫೈನಾನ್ಸ್ಗಳಿಗೆ ಅಧಿಕ ಅದನ್ನ ಅನುಮತಿ ಕೊಡೋ ಒಪ್ಪಿಗೆ ಕೊಡೋ ಅಧಿಕಾರ ಸರ್ಕಾರದ ಕೈಯಲ್ಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಪ್ರಸ್ತಾಪ ಬಂದಿದೆ. ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರೇ ಕೊಡೋದು ಅಂತ ಹೇಳ್ತಾ ಇದ್ರ. ಇದ್ರ ಬಗ್ಗೆ ಹೋರಾಟ ಮಾಡಿ. ಅದು ರಿಸ ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು ಮತ್ತೆ ಇನ್ನಿತರ ಯಾವುದೇ ಒಂದು ಹಣಕಾಸು ವ್ಯವಹಾರ ಮಾಡುತ್ತೋ ಅದು ಸರ್ಕಾರದ ಕೈಯಲ್ಲಿ ಇರ್ಲಿ, ರಿಸರ್ವ್ ಬ್ಯಾಂಕ್ ಕೊಡೋದು ಬೇಡ. ಅವ್ರು ಬಂದು ನೋಡಿ ಈಗ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಅದರಿಂದ ವಿಭ ಅಧಿಕ ಅಧಿಕಾರ ವಿಕೇಂದ್ರೀಕರಣ ಆಗಿ ಅದು ಕರ್ನಾಟಕ ಸರ್ಕಾರದ ಕೈ ಸುಪರ್ತಿಗೆ ಬರಲಿ. ಈ ನಿಟ್ಟಿನಲ್ಲಿ ಶಾಸನ ರೂಪಿಸಿ ಅಂದ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಂತೀವಿ. ದಯವಿಟ್ಟು ಈ ರೀತಿ ಒಂದು ಸುಗಮವಾದ ಕಾನೂನು ರಚನೆ ಮಾಡಿ ಮಾನ್ಯ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನ ಪ್ರಧಾನಮಂತ್ರಿಗಳು ಈ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಕೆಲಸ ಮಾಡ್ಬೇಕಂತ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.